ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಕತೆ ಕೇಳುತ್ತಿದ್ದರೆ ನಾನು ಕತೆ ಹಾಕಿದ ನೋಟಿಫಿಕೇಷನ್ ನಿಮಗೆ ಬರುವುದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಕತೆಯನ್ನು ಕೇಳಿ. ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಒಂಬತ್ತು. ಈ ಮನದಿ ಕ್ಷಣ ಕ್ಷಣ ಕಾತರತೆ ಇದೆ, ಆ ನಿನ್ನ ಕಣ್ಣ ಹೊಳಪಿನ ಅಂಗಳದಲ್ಲಿ ಮಿಂದು ಆಸ್ವಾದಿಸುವ ಆಸೆ, ನನ್ನ ಪ್ರಪಂಚದಲ್ಲಿ ನಿನ್ನ ಬಾನೆತ್ತರಕ್ಕೆ ಹಾರಿಸುವ ಆಸೆ, ನನ್ನೆದೆಯ ಗೂಡಲ್ಲಿ ಗುಬ್ಬಚ್ಚಿ ಮರಿಯ ಹಾಗೆ ನಿನ್ನ ಅಡಗಿಟ್ಟಿಸಿಕೊಳ್ಳುವ ಅಡಗಿಸಿಕೊಳ್ಳುವ ಆಸೆ. ನಾ ಎಂದು ಹೇಳುವೆನು ನನ್ನ ಮನದ ಆಸೆ ಎಂದು ಹೇಳುತ್ತಾ ಕಿರಣ್ ಮೊಬೈಲ್ನಲ್ಲಿ ಇರುವ ಫೋಟೋ ನೋಡಿಕೊಂಡು ಹಾಸಿಗೆ ಮೇಲೆ ಅಂಗಾತ ಮಲಗಿ, ನಾಲ್ಕು ವರ್ಷದಿಂದ ನಿನ್ನನ್ನು ಹುಚ್ಚನಂತೆ ಪ್ರೀತಿಸುತ್ತಿದ್ದೇನೆ, ಆದರೆ ಯಾರಲ್ಲಿಯೂ ಹೇಳಲಾಗುತ್ತಿಲ್ಲ. ಅಲ್ಲಿ ಸ್ನೇಹ ಎಂಬ ಅಡ್ಡಗೋಡೆ ನಿಂತಿದೆ. ಆದಷ್ಟು ಬೇಗ ನಿನ್ನ ಬಳಿ ಹೇಳಬೇಕು ಎಂದು ಒಬ್ಬನೇ ಮಾತನಾಡಿಕೊಂಡು ಫೋನಿನಲ್ಲಿರುವ ಫೋಟೋಗೆ ಸಿಹಿ ಮುತ್ತು ನೀಡಿ ನಿದಿರೆಗೆ ಜಾರುತ್ತಾನೆ. ಬೆಳಗ್ಗೆ ಐದು ಗಂಟೆಗೆ ಎದ್ದ ಸೂರ್ಯ ಸ್ನಾನ ಮಾಡಿ ರೆಡಿಯಾಗಿ ಮೊದಲಿಗೆ ಕಿರಣ್ಗೆ ಕಾಲ್ ಮಾಡುತ್ತಾನೆ. ಪಾಪ ಕಿರಣ ರಾತ್ರಿಯೆಲ್ಲ ಮನದ ರಾಣಿ ಜೊತೆ ಮಾತನಾಡಿ ಇವಾಗ ಮಲಗಿದ್ದರೆ. ಎರಡು ಸರಿ ಕರೆ ಸ್ವೀಕರಿಸದ ಕಿರಣ್ ಮೂರನೇ ಬಾರಿಗೆ ಸ್ವೀಕರಿಸಿ ಕಣ್ಣು ಮುಚ್ಚಿಯೇ ಮಾತನಾಡುತ್ತಾನೆ. ಹಲೋ ಕಿರಣ, ಇನ್ನೂ ಎದ್ದಿಲ್ವಾ? ಬೇಗ ರೆಡಿಯಾಗೋ, ಟೈಮ್ ಆಗುತ್ತೆ ಎಂದು ಒಂದೇ ಸಮ ಹೇಳುತ್ತಿದ್ದರೆ, ಲೋ ನಿದ್ದೆ ಬರುತ್ತಿದೆ ಹೋಗೋ ಸುಮ್ಮನೆ ಎಂದು ಕಾಲ್ ಕಟ್ ಮಾಡಿ ಮಲಗುತ್ತಾನೆ. ಸೂರ್ಯ ಮತ್ತೆ ಕಾಲ್ ಮಾಡಿ ಹೇಳಿದಾಗ ಸರಿ ಆಯ್ತು ಬಿಡು ಬರ್ತೀನಿ ಎಂದು ಹೇಳುತ್ತಾನೆ. ಐದು ಜನರು ಕಿರಣ್ ಕಾರಿನಲ್ಲಿ ಹೋಗುವುದು ಎಂದು ನಿರ್ಧರಿಸುತ್ತಾರೆ. ಕಿರಣ್ ಏಳು ಗಂಟೆಗೆ ಸೂರ್ಯನ ಮನೆಗೆ ಬಂದರೆ ಕೀರ್ತನ್, ಸಿಂಚನ ಮತ್ತು ಸಿಂಧು ಆಗಲೇ ಅಲ್ಲಿಗೆ ಬಂದಿರುತ್ತಾರೆ. ಲೋ ಸೂರ್ಯ, ಹತ್ತು ಗಂಟೆಗೆ ಹೊರಟಿದ್ರೆ ಸಾಕಿತ್ತು, ನೀನೇನೋ ಈ ಚಳೀಲಿ ಬೇ ಬೆಳಿಗ್ಗೆನೇ ಹೊರಡಿಸುತ್ತಿದ್ದೀಯಾ ಎಂದು ಬೇಸರದಲ್ಲಿ ಕೀರ್ತನ್ ಹೇಳಿದರೆ, ನಮ್ಮ ಊರು ಬೆಂಗಳೂರು ಪಕ್ಕದಲ್ಲಿ ಇದೆ ಅಂತ ತಿಳಿದಿದ್ದೀಯಾ? ತುಂಬ ದೂರ ಇದೆ, ಕಮ್ಮಿ ಅಂದ್ರೂ ಐದು ಗಂಟೆಗಳ ಕಾಲ ಬೇಕು ಅಲ್ಲಿಗೆ ಹೋಗಲು ಎಂದು ಸೂರ್ಯ ಹೇಳುತ್ತಾನೆ. ತಿಂಡಿನಾದರೂ ತಿಂದು ಹೊರಡಬಹುದಿತ್ತು ಎಂದು ಸಿಂಧು ರಾಗ ಎಳೆದರೆ, ತಿಂಡಿಪೋತಿ, ಯಾವಾಗಲೂ ನಿನಗೆ ಹೊಟ್ಟೆದೇ ಚಿಂತೆ ಅಲ್ವಾ ಕೀರ್ತನ್ ಹೇಳಿದರೆ, ನೀನೇನು ಇವತ್ತು ಪೂರ್ತಿ ಉಪವಾಸ ಇರ್ತೀಯಾ? ನೀನು ಕೂಡ ಬಕಾಸುರನ ತಮ್ಮ ನೋಡು, ಬಕಾಸುರ ಗಿಕಾಸುರ ಅಂದರೆ ಸುಮ್ಮನಿರಲ್ಲ ಅಂತೀನಿ, ಏನು ಮಾಡ್ತೀಯಾ? ಡಬಲ್ ಬಕಾಸುರ ನೀನು. ಹೀಗೆ ಕೀರ್ತನ್ ಮತ್ತು ಸಿಂಧು ಒಬ್ಬರಿಗೊಬ್ಬರು ಜೋರು ಜಗಳ ಶುರು ಮಾಡಿದರೆ, ಸುಮ್ಮನಿರ್ತೀರಾ ಇಬ್ಬರು ಆನ್ the way ಹೋಗಬೇಕಾದರೆ ತಿನ್ಕೊಂಡು ಹೋಗೋಣ ನಡೀರಿ ಎಂದು ಎಲ್ಲರೂ ಕಾರಿನೆಡೆಗೆ ಬಂದರು.
ಕಿರಣ್ ಡ್ರೈವರ್ ಸೀಟಿನಲ್ಲಿ ಕೂತರೆ ಸೂರ್ಯ ಅವನ ಪಕ್ಕ ಕುಳಿತ. ಹಿಂದೆ ಒಂದು ಕಿಟಕಿಯ ಬಳಿ ಸಿಂಚನ ಕುಳಿತರೆ ಇನ್ನೊಂದು ಕಿಟಕಿಯ ಬಳಿ ಕೀರ್ತನ್ ಕುಳಿತ, ಮಧ್ಯ ಸಿಂಧು ಕುಳಿತಳು. ಬೆಳಿಗ್ಗೆ ಎಂಟು ಗಂಟೆಗೆ ಐವರನ್ನು ಹೊತ್ತ ಕಾರು ಹಾಸನದ ಕಡೆಗೆ ಮುಖ ಮಾಡಿತು. ಕಾರಿನಲ್ಲಿ ಅದು ಇದು ಮಾತನಾಡಿಕೊಂಡು ಬಂದರು. ಅಲ್ಲೇ ಒಂದು ಹೋಟೆಲ್ ಬಳಿ ಕಾರು ನಿಲ್ಲಿಸಿ ಎಲ್ಲರಿಗೂ ಸೂರ್ಯನೇ ತಿಂಡಿ ಕೊಡಿಸಿದನು. ಕಿರಣ್ ಎಷ್ಟೇ ಬೇಡ ಎಂದರೂ ಕೇಳದೆ ಸೂರ್ಯ ಕಾರಿಗೆ ಪೆಟ್ರೋಲನ್ನು ಫುಲ್ ಟ್ಯಾಂಕ್ ಮಾಡಿಸಿದನು. ಕಿರಣ್ ಕಾರಿನಲ್ಲಿ ಪೆನ್ ಡ್ರೈವ್ ಸಹಾಯದಿಂದ ಸಾಂಗ್ ಪ್ಲೇ ಮಾಡಿ ಅದರಲ್ಲಿ ಬಯಲುದಾರಿ ಸಿನಿಮಾ ಹಾಡು. ಎಲ್ಲಿರುವೆ ಮನವ ಕಾಯುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ ಮನದ ಕಾಡುವ ರೂಪಸಿಯೇ. ಈ ಹಾಡನ್ನು ಕೇಳಿಕೊಂಡು ತುಟಿಯಲ್ಲಿ ಮುಗುಳುನಗು ಸೂಸಿದನು. ಅಲ್ಲ ಕಿರಣ, ನೀನ್ಯಾವಾಗ ಕನ್ನಡ ಹಾಡು ಕೇಳಲು ಶುರು ಮಾಡಿದೆ? ಅದರಲ್ಲೂ ಹಳೆ ಹಾಡು? ಪ್ರಪಂಚದ ಒಂಬತ್ತನೇ ಅದ್ಭುತ ಬಿಡೋ ನೀನು. ಯಾವಾಗಲೂ ಕಿವಿ ಕಿತ್ತು ಹೋಗೋ ಹಾಗೆ ಕೂಗುವ ಇಂಗ್ಲಿಷ್ ಹಾಡು ಇಲ್ಲ ಅಂದ್ರೆ ಹಿಂದಿ ಹಾಡು ಅಷ್ಟೇ ಅಲ್ವಾ ನೀನು ಕೇಳೋದು ಎಂದು ಕೀರ್ತನ್ ನಗುತ್ತಾ ಹೇಳಿದರೆ, ಹಲೋ ನಾವು ಕೂಡ ಎಸ್ ಪಿ ಬಿ ಅವರ ದೊಡ್ಡ ಫ್ಯಾನ್ ಕಣಪ್ಪ, ಯಾಕೆ ನಾನು ಕನ್ನಡ ಹಾಡು ಕೇಳಬಾರದಾ? ಕೇಳು ಸೂರ್ಯ ಎಂದು ಸೂರ್ಯನಿಗೆ ಹೇಳಿದರೆ, ಬಿಡೋ ಕೀರ್ತಿ, ಇವತ್ತು ನಾವೆಲ್ಲ ಇದ್ದೀವಲ್ಲ ಅದಕ್ಕೆ ಕನ್ನಡ ಹಾಕಿದ್ದಾನೆ, ಸಾಂಗ್ ಚೆನ್ನಾಗಿದೆ ಕೇಳಿಸ್ಕೊ ಸುಮ್ನೆ ಎಂದು ಸೂರ್ಯನೇ ಸುಮ್ಮನೆ ಮಾಡುತ್ತಾನೆ. ಹೌದು ಕಿರಣ, ಕನ್ನಡ ಹಾಡು ಕೇಳುವುದು ತುಂಬಾ ವಿರಳ, ಯಾವಾಗಲೂ ಇಂಗ್ಲಿಷ್ ಹಿಂದಿ ಹಾಡುಗಳೇ ಹೆಚ್ಚು ಆದರೆ ಬಯಲುದಾರಿ ಸಿನಿಮಾದ ಈ ಹಾಡು ಮತ್ತು ಎಸ್ ಪಿ ಬಿ ಅವರು ಎಂದರೆ ಹುಚ್ಚು ಪ್ರೀತಿ ಅವನಿಗೆ. ಯಾವಾಗಲೂ ಇದೊಂದೇ ಹಾಡು ಕೇಳುತ್ತಿದ್ದಿದ್ದು ಅದು ಯಾರೂ ಇಲ್ಲದೆ ಇದ್ದಾಗ ಮಾತ್ರ. ಸೂರ್ಯ ಇನ್ನೂ ಎಷ್ಟು ದೂರ ಇದೆಯೋ, ನನಗೆ ಹೊಟ್ಟೆ ಹಸಿತಿದೆ ಎಂದು ಕೀರ್ತನ್ ಅಳುವ ಮುಖ ಮಾಡಿದರೆ ಸಿಂಧುಗೆ ಥಟ್ಟನೆ ಕೋಪ ನೆತ್ತಿಗೇರಿತು. ಬೆಳಿಗ್ಗೆ ಯಾರೋ ನನ್ನ ತಿಂಡಿ ಪೋತಿ ಅಂತಿದ್ರು, ಇವಾಗ ಅವರಿಗೆ ಹಸಿವು ಆಗ್ತಿದೆಯಂತೆ ಎಂದು ಕೀರ್ತನ್ ಕಡೆಗೆ ಸುಡುವ ನೋಟ ನೋಡಿ ಹೇಳಿದರೆ ಕೀರ್ತನ್ ಪಟ್ ಎಂದು ಸಿಂಧು ಕಾಲಿಗೆ ಹೊಡೆದು ಮುಚ್ಚೆ ಬಾಯಿ, ನಾನು ತಿಂಡಿ ಸರಿಯಾಗಿ ತಿಂದಿಲ್ಲ ಎನ್ನುತ್ತಾನೆ. ಸಿಂಚನ ಕೂಡ ಸಿಂಧುವನ್ನು ಸುಮ್ಮನೆ ಮಾಡುತ್ತಾಳೆ. ಇಬ್ಬರು ಸುಮ್ನಿರ್ತೀರಾ? ಕೀರ್ತಿ ಇನ್ನು ಒನ್ ಅವರ್ ಅಷ್ಟೇ, ಅಮ್ಮನಿಗೆ ಹೇಳಿದ್ದೀನಿ ಅಮ್ಮ ಅಡಿಗೆ ಮಾಡಿರುತ್ತಾರೆ, ಸುಮ್ನೆ ಬಾ ಇವಾಗ ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್ ಇದೆ ಎಂದು ಹೇಳುತ್ತಾನೆ. ಏನ್ ಸರ್ಪ್ರೈಸ್ ಎಂದು ಸಿಂಚನ ಸಿಂಧು ಒಟ್ಟಿಗೆ ಕೇಳುತ್ತಾರೆ. ಸರ್ಪ್ರೈಸ್ ಅಂದೆ ಅಲ್ವಾ, ಅದನ್ನು ಹೇಳಕ್ಕಾಗಲ್ಲ ಎಂದು ಸೂರ್ಯ ಸುಮ್ಮನಾಗುತ್ತಾನೆ. ಬೆಳಿಗ್ಗೆ ತಿಂಡಿ ತಿನ್ನಲು ಕಾರಿನಿಂದ ಇಳಿದಾಗ ಯಾರಿಗೂ ಗೊತ್ತಿಲ್ಲದೇನೆ ಕಿರಣ್ಗೆ ಮಾತ್ರ ತಂಗಿ ಕಾಲೇಜಿನತ್ರ ಕಾರ್ ನಿಲ್ಲಿಸು, ಅವಳನ್ನು ಕರ್ಕೊಂಡು ಹೋಗೋಣ, ಸರ್ಪ್ರೈಸ್ ನೋಡಿ ತುಂಬಾ ಖುಷಿ ಪಡ್ತಾಳೆ ಎಂದು ಹೇಳಿದ. ಸೂರ್ಯ ಹೇಳಿದ ಕಾಲೇಜ್ ಹತ್ತಿರ ಕಾರು ಬಂದು ನಿಂತಿತು. ಅಲ್ಲಿಗೆ ಬರುವಷ್ಟರಲ್ಲಿ ಸಿಂಚನ, ಸಿಂಧು, ಕೀರ್ತಿ ಮೂವರು ನಿದ್ದೆ ಮಾಡುತ್ತಿದ್ದರು. ಕಾರು ನಿಂತ ಶಬ್ದಕ್ಕೆ ಎಚ್ಚರವಾದ ಕೀರ್ತಿ ಒಡನೆ ಸುತ್ತಲೂ ನೋಡಿ ಸೂರ್ಯ ಇದೇನು ನಿಮ್ಮ ಊರಾ?
ನಿಮ್ಮನೆ ಎಲ್ಲಿದೆ? ನಿಮ್ಮದು ಹಳ್ಳಿ ಎಂದೆ, ಇದು ಸ್ವಲ್ಪ ಸಿಟಿ ಥರ ಇದೆ ಎಂದು ಒಂದೇ ಸಮ ನಾನ್ ಸ್ಟಾಪ್ ಮಾತು. ತಕ್ಷಣಕ್ಕೆ ಕಾಲೇಜು ನೋಡಿ ಇದೇನು ಕಾಲೇಜು? ಇಲ್ಲಿ ನೀನು ಓದಿದ್ದಾ ಎಂದು ಕೇಳುತ್ತಿರುವಾಗ ಅಪ್ಪ ತಂದೆ ಸ್ವಲ್ಪ ಬಾಯಿ ಮುಚ್ಕೋತೀಯಾ ಎಂದು ಕಿರಣ್ ಹೇಳಿದ. ಸರ್ಪ್ರೈಸ್ ಅಂದೆನಲ್ಲ ಇದೇ ಅದು ಎಂದು ಎಲ್ಲ ಕಾರಿನಿಂದ ಇಳಿದು. ಯಾವುದೋ ಕಾಲೇಜಲ್ಲಿ ಏನೋ ಸರ್ಪ್ರೈಸ್ ಎಂದು ಕೀರ್ತಿ ಮುಖ ಸಿಂಡರಿಸುತ್ತಾನೆ. ಇಲ್ಲಿ ನನ್ನ ಡಾರ್ಲಿಂಗ್ ಇದ್ದಾಳೆ ಎಂದು ಮುಗುಳು ನಗುತ್ತಾ ಹೇಳುತ್ತಾನೆ. ಏನು ಡಾರ್ಲಿಂಗಾ ಎಂದು ಸಿಂಧು ಬಾಯಿ ಬಿಟ್ಟರೆ ಸಿಂಚನಾಗೆ ಮನಸ್ಸಿನ ಮೂಲೆಯಲ್ಲಿ ಹೇಳಿಕೊಳ್ಳಲಾಗದ ನೋವು. ಸೂರ್ಯನಿಗೆ ತಂಗಿ ಇರುವ ವಿಷಯ ಕಿರಣ್ಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಎಂದಿನಂತೆ ಚಿನ್ನು ಕಾಲೇಜಿನಲ್ಲಿ ಕುಳಿತಿರುತ್ತಾಳೆ. ಲಾಸ್ಟ್ ಕ್ಲಾಸ್ ನವೀನ್ ಸರ್ ಇದ್ದಿದ್ದರಿಂದ ಆಗ ತಾನೇ ಕ್ಲಾಸಿಗೆ ಬಂದು ಪಾಠ ಶುರು ಮಾಡಿದ್ದರು. ಇನ್ನು ಚಿನ್ನು ಮೊಬೈಲ್ ಸೈಲೆಂಟ್ ಇದ್ದಿದ್ದರಿಂದ ಗೊತ್ತಾಗಲಿಲ್ಲ. ನಂತರ ನೋಡಿದಾಗ ಅಣ್ಣನ ಹೆಸರು ನೋಡಿ ಮುಖ ಅರಳಿ ಬಿಟ್ಟಿತು. ಖುಷಿಗೆ ಹಲೋ ಎನ್ನಲು ಆಗುತ್ತಿಲ್ಲ. ಮುಂದೆ ನವೀನ್ ಸರ್ ಪಾಠ ಮಾಡುತ್ತಿದ್ದಾರೆ ಹಾಗೂ ಹೀಗೂ ಮಾಡಿ ಹಲೋ ಎಂದಳಷ್ಟೇ. ಆ ಕಡೆಯಿಂದ ಚಿನ್ನು ಗೇಟ್ ಹತ್ರ ಬಾ ಇದ್ದೀನಿ ಅಷ್ಟೇ ಹೇಳಿದ್ದು. ಏನು ನಿಜವಾಗಿಯೂ ಬಂದಿದ್ದೀಯಾ ಎಂದು ಆ ಕ್ಲಾಸ್ ಮಾತ್ರವಲ್ಲ ಪಕ್ಕದ ಕ್ಲಾಸಿಗೂ ಕೇಳುವ ಹಾಗೆ ಕೂಗುತ್ತಾಳೆ. ಬೋರ್ಡ್ ಕಡೆ ತಿರುಗಿ ಬರೆಯುತ್ತಿದ್ದ ನವೀನ್ ಕೋಪದಲ್ಲಿ ಇವಳ ಕಡೆ ತಿರುಗಿದರೆ ಅವರ ಕಡೆಗೂ ನೋಡದ ಹುಡುಗಿ ಮೊಬೈಲ್ನಲ್ಲಿ ನಿಜ ಹೇಳು ನಿಜವಾಗಿಯೂ ಬಂದಿದ್ದೀಯಾ ನನಗೆ ನಂಬಲು ಆಗುತ್ತಿಲ್ಲ ಎಂದು ಆಗಲೇ ಕಣ್ಣು ನೀರು ಇಳಿಯುತ್ತಿತ್ತು. ಅದನ್ನು ಲೆಕ್ಕಿಸದೆ ಕ್ಲಾಸ್ ರೂಮಿನಿಂದ ಗೇಟ್ ತನಕ ಓಡುತ್ತಾಳೆ. ಗೇಟ್ ಬಳಿ ಬಂದವಳೇ ಮೊಬೈಲ್ ಕೈಯಲ್ಲಿ ಹಿಡಿದು ಆ ಕಡೆ ಈ ಕಡೆ ನೋಡಿದವಳಿಗೆ ತನ್ನ ಜೀವದ ಅಣ್ಣ ಕಾಣುತ್ತಾನೆ. ಇವಳು ಓಡುವುದು ನೋಡಿ ಕಾರ್ ಇಂದ ಸ್ವಲ್ಪ ಮುಂದೆ ಬಂದ ಸೂರ್ಯ ಅವನು ಮೂರು ಹೆಜ್ಜೆ ಬರುವಷ್ಟರಲ್ಲಿ ಚಿನ್ನು ಓಡಿ ಬಂದು ತನ್ನ ಅಣ್ಣನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಜೋರಾಗಿ ಅಳುತ್ತಾಳೆ. ತಾಯಿ ಕಳೆದುಕೊಂಡ ಮಗುಗೆ ತಾಯಿ ಸಿಕ್ಕಷ್ಟೇ ಖುಷಿ. ಗೂಡು ಬಿಟ್ಟ ಹಕ್ಕಿ ಮತ್ತೆ ಮರಳಿ ಗೂಡಿಗೆ ಬಂದ ಹಾಗೆ ಚಿನ್ನು ಕೂಡ ಯಾವ ಭಾವನೆಯನ್ನು ತೋರದೆ ಬರೀ ಅಳುವೇ ಉತ್ತರವಾಗಿತ್ತು. ಕಣ್ಣಿನ ಅಂಗಳದಲ್ಲಿ ಕೂಡಿಟ್ಟಿದ್ದ ಕಣ್ಣೀರನ್ನು ಹರಿಸುತ್ತಿದ್ದಳು. ಇವಳ ಕಣ್ಣೀರಿನಿಂದ ಸೂರ್ಯನ ಟೀ ಶರ್ಟ್ ತೊಯ್ದಿತ್ತು. ಸೂರ್ಯನ ಕಣ್ಣಲ್ಲಿಯೂ ಸಹ ಬೇಡವೆಂದರೂ ನೀರು ಹರಿದಿತ್ತು. ಯಾರಿಗೂ ಕಾಣದ ಹಾಗೆ ಅದನ್ನು ಒರೆಸಿಕೊಂಡನು. ಕಾರಿಗೆ ಒರಗಿ ಕಣ್ಣಿಗೆ ಗ್ಲಾಸ್ ಹಾಕಿ ಕೈಕಟ್ಟಿ ನಿಂತಿದ್ದ ಕಿರಣ್ ಕಣ್ಣಲ್ಲೂ ನೀರು ತುಂಬಿತು. ಅದು ಯಾರಿಗೂ ಕಾಣಲಿಲ್ಲ. ಇವಳ ಅಳುವನ್ನು ನೋಡಿ ಸಿಂಧು, ಸಿಂಚನ, ಕೀರ್ತಿ ಇವರ ಬಳಿ ಬಂದವರೇ ಏನಾಯ್ತು ಸೂರ್ಯ ಎಂದು ಸಿಂಚನಾಳೆ ಮೊದಲಾಗಿ ಕೇಳಿದಳು. ಆದರೆ ಚಿನ್ನುವಿಗೆ ಇದು ಕಾಲೇಜ್ ಎಂಬ ಜಗದ ಪರಿವೇ ಇಲ್ಲ. ಆ ಕ್ಷಣಕ್ಕೆ ಅವಳಿಗೆ ಅಣ್ಣ ಮಾತ್ರ ಇದ್ದ ಅಲ್ಲಿ. ಸೂರ್ಯ ಚಿನ್ನುವನ್ನು ಸ್ವಲ್ಪ ಮುಂದೆ ನಿಲ್ಲಿಸಿ ಚಿನ್ನು ಯಾಕೆ ಇಷ್ಟು ಅಳುತ್ತಿದ್ದೀಯಾ ಏನಾಯ್ತು ನೋಡು ಜಾಣ ಅಲ್ವಾ ನೀನು ಎಂದು ಅವಳ ಭುಜವನ್ನು ಒಂದು ಕೈಯಲ್ಲಿ ಹಿಡಿದು ಇನ್ನೊಂದು ಕೈಯಲ್ಲಿ ಕಣ್ಣೀರು ಒರೆಸುತ್ತಿದ್ದ. ಅವಳಿಗೆ ಮಾತನಾಡಲು ಮಾತೇ ಹೊರಡ್ತಿಲ್ಲ. ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಿದೆ ಹುಡುಗಿ. ನೋಡಿಲ್ಲಿ ಕಾಲೇಜ್ ಇದು ನೋಡಿದವರು ಏನು ಅಂದುಕೊಳ್ಳಲ್ಲ ಎಂದು ಸೂರ್ಯ ಹೇಳಿದರೆ ಏನು ಅಂದುಕೊಳ್ಳಲ್ಲ ನೀನು ನನ್ನನ್ನು ಮಾತನಾಡಿಸಬೇಡ ಯಾಕೆ ಬಂದೆ ಹೋಗು ಎಂದು ಬಿಕ್ಕಳಿಸುತ್ತಲೇ ಹೇಳಿದಳು. ಹೌದಾ ಮತ್ತೆ ಯಾಕೆ ಅಳ್ತಿದ್ದೀಯಾ ಎಂದು ಮುಗುಳ್ನಕ್ಕು ಸೂರ್ಯ ಹೇಳಿದರೆ ಅವಳ ಬಳಿ ಉತ್ತರ ಇಲ್ಲ. ಅವರಿಬ್ಬರನ್ನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದವರು ಮಾತ್ರ ಮೂಕ ಪ್ರೇಕ್ಷಕರು. ಇಲ್ಲಿ ಏನಾಗುತ್ತಿದೆ ಎಂದು ಅವರಿಗೂ ತಿಳಿದಿಲ್ಲ. ಅವಳ ದುಃಖ ನೋಡಲಾರದೆ ಕಾರಿನಲ್ಲಿ ಇದ್ದ ನೀರಿನ ಬಾಟಲ್ ತೆಗೆದು ಚಿನ್ನು ಮುಂದೆ ಹಿಡಿದ ಕಿರಣ್. ಆವಾಗಲೇ ಅವರೆಲ್ಲ ಇರುವ ಅರಿವು ಆಗಿದ್ದು ಚಿನ್ನುಗೆ. ನೀರಿನ ಬಾಟಲ್ ತೆಗೆದುಕೊಳ್ಳಲು ಹಿಂದು ಮುಂದು ನೋಡುತ್ತಿದ್ದವಳಿಗೆ ಸೂರ್ಯನೇ ನೀರಿನ ಬಾಟಲ್ ಮುಚ್ಚಳ ತೆಗೆದು ಅವಳ ಕೈಗೆ ನೀಡಿದ. ನೀರು ಕುಡಿದ ಮೇಲೆ ಸ್ವಲ್ಪ ಸಮಾಧಾನವಾದಳು. ಏನು ಅರ್ಥ ಆಗದೆ ಸೂರ್ಯನನ್ನೇ ತಿನ್ನುವ ಹಾಗೆ ನೋಡುತ್ತಿದ್ದ ಕೀರ್ತನ್ ಕಡೆ ತಿರುಗಿ ಅವನ ಪ್ರಶ್ನೆ ಅರ್ಥ ಮಾಡಿಕೊಂಡವನು ಇವಳು ನನ್ನ ತಂಗಿ ಚಿನ್ನು ಎಂದರೆ ಅಣ್ಣಾ ಎಂದು ರಾಗ ಎಳೆಯುತ್ತಾಳೆ. ಸಾರಿ ಇವಳ ಹೆಸರು ರಶ್ಮಿ ಎಂದು ನಗುತ್ತಾ ಹೇಳುತ್ತಾನೆ. ಮತ್ತೆ ಮುಂದುವರಿದು ಚಿನ್ನು ಇವನು ಗೊತ್ತಲ್ಲ ಕಿರಣ್, ಇವನು ಕೀರ್ತನ್, ಇವರು ಸಿಂಚನ ಮತ್ತು ಸಿಂಜು ಸಿಂಧು ಎಂದು ಪರಿಚಯ ಮಾಡಿಕೊಡುತ್ತಾನೆ. ಇವಳು ಕೂಡ ಎಲ್ಲರಿಗೂ ಮುಗುಳು ನಗೆ ನೀಡುತ್ತಾಳೆ. ಅಯ್ಯೋ ಅಣ್ಣ ಇವಾಗ ಗೊತ್ತಾಯ್ತು ಹುಡುಗಿಗೆ ನವೀನ್ ಕ್ಲಾಸ್ ಮಾಡಬೇಕಾದರೆ ಹೇಳದೇನೆ ಬಂದಿದ್ದೇನೆ ಎಂದು. ಸೂರ್ಯ ಏನಾಯ್ತು ಎಂದರೆ ನವೀನ್ ಸರ್ ಪಾಠ ಮಾಡುತ್ತಿದ್ದರು ನೀನು ಫೋನ್ ಮಾಡಿದ ಖುಷಿಗೆ ಅವರಿಗೆ ಹೇಳದೇನೆ ಬಂದೆ ಎಂದು ಅಳುವ ಮುಖ ಮಾಡಿದಳು ಮಾಡಿದರೆ ಅವಳ ಬ್ಯಾಗ್ ತರದೇ ಇರುವುದನ್ನು ನೋಡಿದ ಬಾ ನಾನು ಬರ್ತೀನಿ ಅವರಿಗೆ ಹೇಳಿ ಬ್ಯಾಗ್ ತರೋಣ ಎಂದು ಇಬ್ಬರು ಒಳಗೆ ಹೋಗುತ್ತಾರೆ. ಇತ್ತ ಚಿನ್ನು ಆಚೆ ಹೋಗುತ್ತಿದ್ದ ಹಾಗೆ ಸೌಮ್ಯ ಏನಾಯ್ತು ಅವರಿಗೆ, ಕಾಲ್ ಮಾಡಿದ್ದು ಯಾರು ಎಂದು ಕೇಳಿದಾಗ ಸರ್ ಅವಳ ಅಣ್ಣ ಫೋನ್ ಮಾಡಿದ್ದು, ಅವರು ಬೆಂಗಳೂರಿನಲ್ಲಿ ಇಂಜಿನಿಯರ್ ಆಗಿದ್ದಾರೆ, ಇವತ್ತು ಇಲ್ಲಿಗೆ ಬಂದಿದ್ದಾರೆ ಅನ್ಸುತ್ತೆ, ಅದಕ್ಕೆ ಹಾಗೆ ಓಡಿದಳು ಎಂದು ನಿಜವನ್ನೇ ಹೇಳುತ್ತಾಳೆ. ನವೀನ್ ಮನಸ್ಸಿನಲ್ಲಿ ವಿಚಿತ್ರ ಹುಡುಗಿ ಎಂದು ಪಾಠ ಮುಂದುವರಿಸುತ್ತಾರೆ. ಮುಂದುವರೆಯುವುದು.